ಎಲ್ರಿಗೂ ಈಗಾಗಲೇ ತಿಳಿದಿರುವಂತೆ 88ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಬಳ್ಳಾರಿಯಲ್ಲಿ ಜರುಗಲಿಕ್ಕೆ ಕೇಂದ್ರ ಕನ್ನಡ ಸಾಹಿತ್ಯ ಪರಿಷತ್ತು ಕಾರ್ಯಕಾರಿ ಸಮಿತಿ ಡಾಕ್ಟರ್ ಮಹೇಶ್ ಜೋಶಿಯವರ ನೇತೃತ್ವದಲ್ಲಿ ನಡೆದಿರ್ತಕ್ಕಂಥ ಕಾರ್ಯಕಾರಿ ಸಮಿತಿ ಬಳ್ಳಾರಿಯಲ್ಲಿ ನಡೆಸಲು ಈ ಬಾರಿ ಸರ್ವಾನುಮತದಿಂದ ಅವಕಾಶ ನೀಡಿದೆ. ಈಗಾಗಲೇ ಬಳ್ಳಾರಿ, ಅಖಂಡ ಬಳ್ಳಾರಿ ಜಿಲ್ಲೆಯಲ್ಲಿ ನಡೆದಿದ್ದಾವೆ. ಆ ಒಂದು ಹಿನ್ನೆಲೆಯಲ್ಲಿ 1958ರ ನಂತರ ಸುದೀರ್ಘ 66 ವರ್ಷಗಳ ಕಾಲ ಬಳ್ಳಾರಿ ಜಿಲ್ಲೆಯಲ್ಲಿ ಸಮ್ಮೇಳನ ನಡೆದಿರಲಿಲ್ಲ. ನಾವು ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಮಹೇಶ್ ಜೋಶಿಯವರು ಚುನಾವಣೆಗೆ ಬಂದಂಥ ಸಂದರ್ಭದಲ್ಲಿ ನಮ್ಮ ಹಿರಿಯರಾಗಿರ್ತಕ್ಕಂಥ ಕೊಟ್ರಪ್ಪ ಸರ್ ಅವರು, ಹಂಪನಗೌಡರು, ನಾವೆಲ್ಲರೂ ಕೂಡ ಒಂದೇ ಒತ್ತಾಯ ಮಾಡಿದ್ದೇನೆಂತಂದರೆ 58 ವರ್ಷಗಳಾಗಿದ್ದಾವೆ, 58ರಲ್ಲಿ ನಡೆದಂಥ ಸಮ್ಮೇಳನದ ನಂತರ ನಮಗೆ ಅವಕಾಶ ಸಿಕ್ಕಿಲ್ಲ, ಇಂಥ ಸದಾವಕಾಶವನ್ನು ಕಲ್ಪಿಸಿಕೊಡ್ಬೇಕು ಅಂತಂದೇಳಿ ಅವರಲ್ಲಿ ಮನವಿ ಮಾಡಿದ್ವಿ. ಆ ಹಿನ್ನೆಲೆಯಲ್ಲಿ ಇವತ್ತು ಬಳ್ಳಾರಿ ನಮ್ಮ ಇದರಲ್ಲಿ 12 ಜಿಲ್ಲೆಗಳು ಸ್ಪರ್ಧೆಯಲ್ಲಿ ಇದ್ವು. 12 ಜಿಲ್ಲೆಗಳು, ಅದರಲ್ಲಿ ಯಾವ್ಯಾವ ಅಂತಂದರೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಅದೇ ರೀತಿಯಾಗಿ ಬಳ್ಳಾರಿ, ಚಾಮರಾಜನಗರ, ಚಿಕ್ಕಮಗಳೂರು, ಆಮೇಲೆ ಉತ್ತರ ಕನ್ನಡ, ದಾವಣಗೆರೆ, ಬಾಗಲಕೋಟೆ, ತುಮಕೂರು, ಚಿಕ್ಕಬಳ್ಳಾಪುರ, ಕೋಲಾರ, ಯಾದಗಿರಿ ಮತ್ತು ರಾಮನಗರ. ಇಷ್ಟು 12 ಜಿಲ್ಲೆಗಳು ಒಟ್ಟು ಸ್ಪರ್ಧೆಯಲ್ಲಿದ್ವು. ಆದರೆ ಅವರೆಲ್ಲರಿಗೂ ನಾವೆಲ್ಲರೂ ಮನವಿ ಮಾಡಿದ್ವಿ. ಮನವಿ ಮಾಡಿರುವ ಹಿನ್ನೆಲೆಯಲ್ಲಿ ಎಲ್ಲರೂ ಕೂಡ ಒಮ್ಮತದಿಂದ ಆಂಧ್ರದ ಗಡಿಭಾಗಕ್ಕೆ ಹೊಂದಿಕೊಂಡಿರುವ ಬಳ್ಳಾರಿಯಲ್ಲಿ ಸಮ್ಮೇಳನವನ್ನು ನಡೆಸಲು 11 ಜನನೂ ನಾವು ಹಿಂದಕ್ಕೆ ಸರಿತೀವಿ, ಕಣದಿಂದ ಹಿಂದಕ್ಕೆ ಸರಿತೀವಿ ಅಂತ ಹೇಳ್ಬಿಟ್ಟು ನಮಗೆ ಈ ಸದಾವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಇದರ ಹಿಂದೆ ನಮ್ಮ ಜಿಲ್ಲೆಯ ಸಂಸದರನ್ನು ಒಳಗೊಂಡು ಅಖಂಡ ಬಳ್ಳಾರಿ ಜಿಲ್ಲೆಯ 10 MLAಗಳು ಮತ್ತು ಜಿಲ್ಲಾ ಪಂಚಾಯತ್ನವರು, ಆಮೇಲೆ ಸರ್ಕಾರಿ ನೌಕರರ ಸಂಘದವರು, ಆಮೇಲೆ ಪತ್ರಿಕಾ ಸಂಘದವರು, ಆಮೇಲೆ ಚೇಂಬರ್ ಆಫ್ ಕಾಮರ್ಸ್ನವರು, ಆಮೇಲೆ ಮಾಜಿ ಸಚಿವರು ಮತ್ತು ಶಾಸಕರು ಕೂಡ ಇದು ಐತಿಹಾಸಿಕವಾಗಿರ್ತಕ್ಕಂಥ ಸಮ್ಮೇಳನ ಬಳ್ಳಾರಿಯಲ್ಲಿ ನಡೀಲಿ ಅಂತಕ್ಕಂಥ ಒಂದು ಸದಾಶಯವನ್ನು ವ್ಯಕ್ತ ಮಾಡಿ ನಮಗೆ ಈ ಒಂದು ಸದಾವಕಾಶವನ್ನು ಕಲ್ಪಿಸಿಕೊಡ್ಲಿಕ್ಕೆ ಈ ಸಮ್ಮೇಳನ ಬಂದರೆ ಎಲ್ಲರೂ ಕೂಡ ಒಗ್ಗೂಡಿ ಈ ಸಮ್ಮೇಳನದ ಯಶಸ್ಸಿಗೆ ಶ್ರಮಿಸೋಣ. ಸುದೀರ್ಘ 66 ವರ್ಷಗಳ ನಂತರ ಈ ಸಮ್ಮೇಳನ ಬಳ್ಳಾರಿಗೆ ಬರ್ತಾ ಇರೋದು ಬಹಳ ಸಂತೋಷ ಅಂತೇಳಿ ಅವರೆಲ್ಲರೂ ಕೂಡ ನಮಗೆ ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ನಾಡೋಜ ಮಹೇಶ್ ಜೋಶಿ ಅವರಿಗೆ ಅವರು ಪತ್ರಗಳನ್ನು ಕೊಟ್ಟರು. ಅದೇ ರೀತಿಯಾಗಿ ಕೆಲವು ಶಾಸಕರುಗಳು ನಮ್ಮ ಕನ್ನಡ ಸಂಸ್ಕೃತಿ ಇಲಾಖೆಯ ಸಚಿವರಾಗಿರ್ತಕ್ಕಂಥ ಶಿವರಾಜ್ ತಂಗಡಗಿ ಅವರಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಎಲ್ರಿಗೂ ಹೇಳಿಬಿಟ್ಟು ಈ ಒಂದು ಸದಾವಕಾಶವನ್ನು ಬಳ್ಳಾರಿಗೆ ಕಲ್ಪಿಸಿಕೊಟ್ಟಿದ್ದಾರೆ. ಈ ಒಂದು ಐತಿಹಾಸಿಕ ಕ್ಷಣಕ್ಕಾಗಿ ಬಳ್ಳಾರಿ ಜಿಲ್ಲೆಯ ಜನ ಏನು 66 ವರ್ಷಗಳಿಂದ ಸುದೀರ್ಘವಾಗಿ ಕಾಯ್ತಾ ಇದ್ರು, ಇದು ನನ್ನ ಅವಧಿಯಲ್ಲಿ ಬಂದಿರತಕ್ಕಂಥದ್ದು ನನ್ನ ಸೌಭಾಗ್ಯ ಅಂತಂದೇಳಿ ನಾನು ಭಾವಿಸಿದ್ದೇನೆ. ತಮ್ಮೆಲ್ಲರಿಗೂ ತಿಳಿದಂತೆ 2004ರಿಂದ ನಾನು ಅಧ್ಯಕ್ಷ ಆಗಿದ್ದೆ. ಅಂದರೆ ಈಗ 24 ಅಂದರೆ 20 ವರ್ಷ ಆಯಿತು. ಅದರ ಹಿಂದೆ ನಮ್ಮ ಹಿರಿಯರಾಗಿರ್ತಕ್ಕಂಥ ಹಂಪನಗೌಡರ ಅವಧಿಯಲ್ಲಿಯೂ ಕೂಡ ನಾವು 2000ದಲ್ಲಿ ಅಧ್ಯಕ್ಷರಾಗಿದ್ದರು ಅವರು. ಅವತ್ತಿನಿಂದಲೂ ಕೂಡ ಇವತ್ತಿನವರೆಗೆ ನನ್ನ ನಂತರ ಎರಡು ಅವಧಿ ನಾನಿದ್ದೆ. ಅದಾದ ನಂತರ ಸಿರಿಗೆರೆ ಯರಿಸ್ವಾಮಿ ಅವರು ಬಂದರು, ಅದೇ ರೀತಿ ಸಿದ್ದರಾಮ್ ಕಲ್ಮಠ ಅವರು ಬಂದರು. ಎಲ್ಲರೂ ಕೂಡ ನಾವು ಮನವಿಯನ್ನು ಕೊಡ್ತಾನೆ ಬಂದಿದ್ವಿ. ಅದು ಯಾವುದೋ ಕಾರಣಕ್ಕೆ ಈ ಹಿಂದೆ ಹೋಗ್ತಾ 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 ಹೋಗಿತ್ತು. ಆದರೆ ಇವತ್ತು ಮಹೇಶ್ ಜೋಶಿ ಅವರು ಒಂದು ಪ್ರಾದೇಶಿಕ ಹಿನ್ನೆಲೆಯಲ್ಲಿ ನಮ್ಮ ಮಧ್ಯ ಹಾವೇರಿಯಲ್ಲಿ ಆಗಿದೆ, ಮಧ್ಯ ಕರ್ನಾಟಕದಲ್ಲಿ. ಅದಾದ ನಂತರ ಈಗ ಮೈಸೂರು ಪ್ರಾಂತ್ಯದಲ್ಲಿ ಮಂಡ್ಯದಲ್ಲಿ ಆಗಿದೆ. ಇದನ್ನು ಕಲ್ಯಾಣ ಕರ್ನಾಟಕದ ಭಾಗವಾಗಿರ್ತಕ್ಕಂಥ ಬಳ್ಳಾರಿಯಲ್ಲಿ ನಡೆಸಲಿಕ್ಕೆ ಅವಕಾಶ ಮಾಡಿಕೊಡೋಣ ಅಂತಂದೇಳಿ ಅವರು ಕಾರ್ಯಕಾರಿ ಸಮಿತಿಯಲ್ಲಿ ಎಲ್ಲ ಸದಸ್ಯರ ಮನವೊಲಿಸಿ ನಮಗೆ ಏನು ಸ್ಪರ್ಧೆಯಲ್ಲಿ ಇದ್ದರು ಅವರೆಲ್ಲರನ್ನೂ ಕೂಡ ಹಿಂದೆ ಸರಿಸಿ ನಮಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಸಂಚಾರ ವ್ಯವಸ್ಥೆಯನ್ನು ಅವರು ಕಲ್ಪಿಸ್ಕೊಡ್ಬೇಕು, ಆಹಾರ ವ್ಯವಸ್ಥೆಯನ್ನು ಕಲ್ಪಿಸ್ಕೊಡ್ಬೇಕು, ಪಾರ್ಕಿಂಗ್ ವ್ಯವಸ್ಥೆಯನ್ನು ಕಲ್ಪಿಸ್ಕೊಡ್ಬೇಕು. ಆಮೇಲೆ ಮುಖ್ಯ ವೇದಿಕೆ ಅಲ್ಲದೆ ಸಮಾನಾಂತರ ಎರಡು ವೇದಿಕೆಗಳನ್ನು ಮಾಡ್ತೇವೆ. ಯಾಕಂದರೆ ಇವತ್ತು ಅನೇಕ ಜನರಿಗೆ ಅವಕಾಶವನ್ನು ಕಲ್ಪಿಸ್ಲಿಕ್ಕಾಗಿಯೇ ನಾವು ಮೂರು ವೇದಿಕೆಯನ್ನು, ಒಂದು ಪ್ರಧಾನ ವೇದಿಕೆ ಮತ್ತು ಎರಡು ಸಮಾನಾಂತರ ವೇದಿಕೆಗಳನ್ನು ನಮ್ಮ ಕೇಂದ್ರ ಸಾಹಿತ್ಯ ಪರಿಷತ್, ಈಗ ನಾನು ಹೇಳಿದ ನಿರ್ಧಾರ ಅಲ್ಲ ಅದು, ಕೇಂದ್ರ ಸಾಹಿತ್ಯ ಸಮ್ಮೇಳನದಲ್ಲಿ ಮೊದಲು ನಾವು ಶಿವಮೊಗ್ಗ ಸಮ್ಮೇಳನ ಮಾಡಿದಾಗ ಒಂದೇ ಒಂದು ಸಮಾನಾಂತರ ವೇದಿಕೆ ಇತ್ತು. ಆಮೇಲೆ ಬೇಡಿಕೆ ಹೆಚ್ಚಾಗಿ ಜನ, ಕವಿಗಳು, ಕಲಾವಿದರ ಪಾರ್ಟಿಸಿಪೆಂಟ್ಸ್ ಹೆಚ್ಚಾದ ತಕ್ಷಣ ಅವಾಗ ಏನು ಮಾಡಿದರು, ಎರಡು ಸಮಾನಾಂತರ ಗೋಷ್ಠಿಗಳನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಒಟ್ಟಾಗಿ ನಾವೆಲ್ಲರೂ ಕೂಡ ಅಚ್ಚುಕಟ್ಟಾದ ಸಮ್ಮೇಳನವನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ.